ಪ್ರಾಮಾಣಿಕವಾಗಿ ಜನರ ಪರವಾಗಿದ್ದೇನೆ. ಕನಿಷ್ಠ ಪಕ್ಷ ಒಬ್ಬನೇ ಆದರೂ ಕೂಡ ಜನರ ಪರವಾಗಿ ಹೋರಾಡ್ತೇನೆ. ಅಲ್ಲಿ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಜೈಲಿಗೆ ಕಳಿಸ್ತಕ್ಕ ಬಿಡೋದಿಲ್ಲ. ಯಾವ ಅಧಿಕಾರಿಗಳು ಕಾನೂನನ್ನ ಉಲ್ಲಂಘನೆ ಮಾಡಿ ಕಾನೂನನ್ನ ಕೈಗೆ ತಗೊಂಡು ಇಷ್ಟಾನುಸಾರ ಮನಸೋ ಇಚ್ಛೆ ಮಾಡಿದರೆ ಅವರನ್ನಂತ ಬಿಡುವ ಪ್ರಶ್ನೆನೇ ಇಲ್ಲ. ನಾನು ಆ ಗೌರವಾನ್ವಿತ ರೈತ ಮುಖಂಡರು ಮಾತಾಡಿದ್ದಾರೆ, ಅವರಿಗೆ ನಿಮ್ಮ ಮುಖಾಂತರ ಭರವಸೆಯನ್ನು ಕೊಡ್ತೇನೆ. ಯಾವುದೇ ಕಾರಣಕ್ಕೂ ಕೂಡ ರೈತರ ಪರ ಹೋರಾಟ, ಹೆಣ್ಣು ಮಕ್ಕಳ ಪರ ಹೋರಾಟ, ಬಡವರ ಪರ ಹೋರಾಟಕ್ಕೆ ಎಸ್ ಎನ್ ನಾರಾಯಣಸ್ವಾಮಿ ರಾಜಿ ಆಗೋ ಮಾತೇ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತೇನೆ. ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಹೇಳ್ತಾರೆ.
ಅಲ್ಲ, ಅದ್ ನಿಜನೇ ಸರ್? ಅವರು
ನನಗೆ ಗೊತ್ತಿಲ್ಲಪ್ಪ.
ಇಬ್ಬರಿಗೂ ಹೇಳಿದ್ರು ಅಂತ ಅವ್ರು ಹೇಳಿದ್ರು ಸರ್.
ನೋಡಪ್ಪ, ನನಗೆ ಗೊತ್ತಿಲ್ಲ. ನಾ ಚರ್ಚೆ ಆಗಿ ಹೇಳಿದ್ದೀನಿ ನಾನು ಸಂಪೂರ್ಣವಾಗಿ. ಹುಡುಗ ನನಗೆ ಗೊತ್ತಿಲ್ಲ, ಅವ್ರಿಗೆ ಹೇಳೋದು ನನಗೆ ಗೊತ್ತಿಲ್ಲಪ್ಪ, ಅದು ಅವ್ರನ್ನೇ ಕೇಳಬೇಕು.
ಅಂದ್ರೆ ಇಬ್ಬರ ಸಮ್ಮುಖದಲ್ಲಿ ಮಾತು.